ಚಾಪ್ಟರ್ ಎಂಟು. ಎಂಟನೆಯದನ್ನು ದುಡಿಮೆ ಮಾಡಿ ಹರ್ಕ್ಯುಲಸ್ ಮಾನವ ಮಾಂಸವನ್ನು ತಿನ್ನುವ ಕೇಸರ ಹುಲಿ ಆನೆಗಳನ್ನು ಹೇಗೆ ನಾಶಪಡಿಸಿದನು. ಒಂದು ಕಾಲದಲ್ಲಿ, ಗ್ರೀಸ್ನ ಪೌರಾಣಿಕ ಯುಗದಲ್ಲಿ, ಥ್ರೇಸ್ನಲ್ಲಿ ಬಿಸ್ಟೋನಿಯಾದ ರಾಜ ಡಯೋಮೆಡಿಸ್ ಒಬ್ಬ ವಾಸಿಸುತ್ತಿದ್ದನು. ಅವನು ತನ್ನ ಕೇಸರಗಳಿಗಾಗಿ ಪ್ರಸಿದ್ಧನಾಗಿದ್ದನು. ಹಾಗೆಯೇ ಅವನು ಜೋಳ ಮತ್ತು ಬೀನ್ಸ್ ಅನ್ನು ತಿರಸ್ಕರಿಸುವ ಈ ಕೇಸರಗಳು ಪುರುಷರನ್ನು ತಿನ್ನಲು ಒಗ್ಗಿಕೊಂಡಿದ್ದ ಕಾರಣ ಇರಬಹುದು. ಅವರ ಈ ರುಚಿ ಸಹಜವೋ ಅಥವಾ ಸ್ವಾಧೀನಪಡಿಸಿಕೊಂಡದ್ದೋ, ಅದನ್ನು ಶಾರೀರಿಕ ಪ್ರಯೋಗಕ್ಕಾಗಿ ಡಯೋಮೆಡಿಸ್ ಹುಟ್ಟುಹಾಕಿದ್ದನೋ ಅಥವಾ ರಾಜರ ತಮಾಷೆಯ ಕಲ್ಪನೆಗಳು ಹಿಂದೆ ಸಾಮಾನ್ಯವಾಗಿ ಏಕವಚನದಲ್ಲಿದ್ದವು, ಮೋಜಿಗಾಗಿ, ಅಥವಾ ಪ್ರಾಣಿಗಳು ಆರಂಭಿಕ ಯೌವನದಲ್ಲಿ ಹೈನಾಗಳೊಂದಿಗೆ ಸಂಬಂಧ ಹೊಂದಿದ್ದವು ಮತ್ತು ಅವುಗಳ ಪ್ರವೃತ್ತಿಯನ್ನು ಸೇವಿಸಿವೆಯೋ ಎಂದು ನಾವು ಹೇಳಲು ಸಾಧ್ಯವಿಲ್ಲ. ಡಿಯೋಮೆಡಿಸ್ ಒಬ್ಬ ರಾಜಕೀಯ ಅರ್ಥಶಾಸ್ತ್ರಜ್ಞನಾಗಿರಬಹುದು. ಅವನು ತನ್ನ ಪ್ರದೇಶದ ಹೆಚ್ಚುವರಿ ಜನಸಂಖ್ಯೆಯನ್ನು ಕಡಿಮೆ ಮಾಡಲು ಸಾಂದರ್ಭಿಕವಾಗಿ ಆ ಕುದುರೆಗಳನ್ನು ಬಡವರ ನಡುವೆ ಮೇಯಲು ಬಿಡುತ್ತಿದ್ದನು. ಅವು ಯಾವುದೇ ರೀತಿಯ ಮಾಂಸಕ್ಕಿಂತ ಹೆಚ್ಚಾಗಿ ಹುಲ್ಲಿನಂತಿರುತ್ತವೆ, ವಿಶೇಷವಾಗಿ ಕತ್ತರಿಸಲ್ಪಡುವ ಸಾಧ್ಯತೆ ಮಾತ್ರವಲ್ಲದೆ ನಿರಂತರವಾಗಿ ತುಳಿಯಲ್ಪಡುತ್ತವೆ. ಕನಿಷ್ಠ ಬಡವರು ಇದ್ದಾಗಲೂ ಹಾಗೆಯೇ ಇತ್ತು. ಡಿಯೋಮೆಡಿಸ್ನ ಪ್ರಜೆಗಳು ಹುಲ್ಲುಗಾವಲು ಆಗುವುದನ್ನು ಮತ್ತು ಮಾನವ ಹುಲ್ಲಿನಂತೆ ಕತ್ತರಿಸಲ್ಪಡುವುದನ್ನು ವಿರೋಧಿಸಿದರು, ಮತ್ತು ಹರ್ಕ್ಯುಲಸ್ ತಮ್ಮ ಸಾರ್ವಭೌಮತ್ವದ ಸ್ಟಡ್ ಅನ್ನು ಕೆಳಗಿಳಿಸಲು ಮುಂದಾದಾಗ ಅವರು ಸ್ವಲ್ಪವೂ ಸಂತೋಷಪಡಲಿಲ್ಲ. ಈ ಕಾರ್ಯದಲ್ಲಿ ಅವನು ಯಶಸ್ವಿಯಾದನು. ಅವನು ಕುದುರೆಗಳನ್ನು ಒಯ್ದನು, ಮೊದಲು ಅವುಗಳನ್ನು ಅವುಗಳ ಮಾಲೀಕರ ಶವದ ಮೇಲೆ ಎಸೆದನು ಮತ್ತು ಅವುಗಳನ್ನು ಮೌಂಟ್ ಒಲಿಂಪಸ್ನಲ್ಲಿ ಬಿಡುಗಡೆ ಮಾಡಿದನು, ಅಲ್ಲಿ ಅವು ಅಂತಿಮವಾಗಿ ಕರಡಿಗಳಿಂದ ತಿನ್ನಲ್ಪಟ್ಟವು. ಮತ್ತೊಮ್ಮೆ ಒಮ್ಮೆ ಹರ್ಕ್ಯುಲಸ್ ಭೂಮಿಯ ಮೇಲೆ ಕೊನೆಯದಾಗಿದ್ದಾಗ ಡ್ಯೋಮೆಡಿಸ್ನ ಕುದುರೆಗಳಂತಹ ರಾಕ್ಷಸರು ಇದ್ದರು. ಈ ರಾಕ್ಷಸರು ಸ್ತ್ರೀಲಿಂಗ ಲಿಂಗದವರಾಗಿದ್ದರು ಮತ್ತು ಅವರು ಫ್ಯಾಷನ್ ಕಾರು ಎಂಬ ನಿರ್ದಿಷ್ಟ ವಾಹನವನ್ನು ಎಳೆದರು, ಆದ್ದರಿಂದ ನಾವು ಅವುಗಳನ್ನು ಕುದುರೆಗಳಿಗೆ ಹೋಲಿಸಬಹುದು. ಅವುಗಳ ಹೆಸರುಗಳು ಪ್ರೈಡ್ ಮತ್ತು ವ್ಯಾನಿಟಿ. ಆದ್ದರಿಂದ ಅವುಗಳಲ್ಲಿ ಒಂದು ಜೋಡಿ ಮಾತ್ರ ಇದ್ದವು, ಒಂದು ಕುದುರೆ ಅಲ್ಲ, ಆದರೆ ಅವುಗಳ ಹಸಿವು ಅಗಾಧವಾಗಿತ್ತು ಮತ್ತು ಅವುಗಳ ಬಲಿಪಶುಗಳು ಅಸಂಖ್ಯಾತರಾಗಿದ್ದರು. ಆದಾಗ್ಯೂ, ಅವರಿಗೆ ವಿಶಿಷ್ಟವಾದ ವಿಷಯವೆಂದರೆ, ಅವರು ತಿನ್ನುವ ಆಹಾರದ ಬಗ್ಗೆ ಅವರಿಗೆ ಯಾವುದೇ ಕಲ್ಪನೆ ಇರಲಿಲ್ಲ. ಅಥವಾ ಅದು ಸಾಮಾನ್ಯ ಆಹಾರ ಎಂದು ಅವರಿಗೆ ಅನುಮಾನವಿರಲಿಲ್ಲ. ಈ ವಿಶಿಷ್ಟ ಸನ್ನಿವೇಶವು ಅವರು ಸಂಪೂರ್ಣವಾಗಿ ಕುರುಡಾಗಿರುವುದರಿಂದ ಮತ್ತು ಅವರ ಮೂಗಿನ ಹೊಳ್ಳೆಗಳು ನಿರಂತರವಾಗಿ ಧೂಪದ್ರವ್ಯದಿಂದ ತುಂಬಿರುವುದರಿಂದ ಉದ್ಭವಿಸಿತು. ಇದನ್ನು ಕೆಲವು ವಿಗ್ರಹಾರಾಧಕರು ಫ್ಯಾಷನ್ಗೆ ಅರ್ಪಿಸಿದರು, ಇದು ಅವರ ವಾಸನೆಯ ಪ್ರಜ್ಞೆಯನ್ನು ದುರ್ಬಲಗೊಳಿಸಿತು. ಅವು ಸ್ವಾಭಾವಿಕವಾಗಿ ರುಚಿಯಿಲ್ಲದಿರುವುದರಿಂದ. ಸಾಮಾನ್ಯ ಕುದುರೆಗೆ ಹದಿನಾಲ್ಕು ಕೈಗಳು ಗಣನೀಯ ಎತ್ತರವಾಗಿರುತ್ತವೆ, ಆದರೆ ಈ ಕುದುರೆಗಳು ಅದಕ್ಕಿಂತ ಹೆಚ್ಚು ಎತ್ತರವಾಗಿದ್ದವು ಮತ್ತು ಅವುಗಳನ್ನು ಸವಾರಿ ಮಾಡಿದವರು ಎತ್ತರದ ಕುದುರೆಯನ್ನು ಸವಾರಿ ಮಾಡುತ್ತಾರೆ ಎಂದು ಬಲವಾಗಿ ಹೇಳಬಹುದಿತ್ತು, ಏಕೆಂದರೆ ಕುದುರೆ ಒಂದು ಕುದುರೆ ಪ್ರತಿಪಾದನೆಯ ವಿರುದ್ಧವೂ ಅಸಮರ್ಥನೀಯವಾಗಿದ್ದರೂ ಸಹ.
ಅವರು ಬಿಲ್ಲುಗಳು, ರಿಬ್ಬನ್ಗಳು ಮತ್ತು ಮೇಲಿನ ಗಂಟುಗಳಿಂದ ಮೋಸಗೊಳಿಸಲ್ಪಟ್ಟರು, ಮತ್ತು ಅವರ ರಥವು ಗಿಮ್ಕ್ರ್ಯಾಕ್ಗಳಿಂದ ಸುತ್ತುವರೆದಿರುವ ಚಿನ್ನದ ಜಿಂಜರ್ ಬ್ರೆಡ್ನಂತಿತ್ತು. ಈ ಚೈಸ್ ಮತ್ತು ಜೋಡಿಯನ್ನು ಓಡಿಸುವ ಪೆಟ್ಟಿಗೆಯ ಮೇಲೆ ಫ್ಯಾಷನ್ ಸ್ವತಃ ಕುಳಿತಿತ್ತು. ಅವಳ ಹುಬ್ಬುಗಳು ಟುಲಿಪ್ಗಳ ಹಾರದಿಂದ ಕಿರೀಟವನ್ನು ಹೊಂದಿದ್ದವು. ವಿವಿಧ ಬಣ್ಣಗಳ ವೆಲ್ವೆಟ್ ಕ್ಯಾಪ್ ಅನ್ನು ಹೊಂದಿದ್ದವು, ಶಂಕುವಿನಾಕಾರದ ಆಕಾರದಲ್ಲಿದ್ದವು, ರತ್ನಗಳಿಂದ ಅಲಂಕರಿಸಲ್ಪಟ್ಟವು ಮತ್ತು ನವಿಲಿನ ಗರಿಯಿಂದ ಅಲಂಕರಿಸಲ್ಪಟ್ಟವು. ಅವಳ ತೋಳುಗಳು ದುಬಾರಿ ಬಳೆಗಳಿಂದ ಅಲಂಕರಿಸಲ್ಪಟ್ಟಿದ್ದವು, ಅವಳ ಬೆರಳುಗಳು ಉಂಗುರಗಳು ಮತ್ತು ಆಭರಣಗಳಿಂದ ಕೂಡಿದ್ದವು. ಮತ್ತು ಅವಳ ದೇಹವು ಮಳೆಬಿಲ್ಲಿನ ಎಲ್ಲಾ ಬಣ್ಣಗಳನ್ನು ಪ್ರದರ್ಶಿಸುವ ಹೊಳೆಯುವ ಸ್ಯಾಟಿನ್ ಉಡುಪನ್ನು ಧರಿಸಿತ್ತು. ಅವಳ ಸೊಂಟ ಕಣಜದ ಸೊಂಟದಂತಿತ್ತು ಮತ್ತು ಅವಳ ಹಿಂಭಾಗದಲ್ಲಿ ಚಿಟ್ಟೆಯಂತೆ ರೆಕ್ಕೆಗಳಿದ್ದವು. ಕೆಲವೊಮ್ಮೆ ಅವಳು ಕುಳಿತುಕೊಂಡಳು, ಒಂದು ಕೈಯಲ್ಲಿ ತನ್ನ ಕಾರಿನ ಲಗಾಮುಗಳನ್ನು ಮತ್ತು ಇನ್ನೊಂದು ಕೈಯಲ್ಲಿ ಕನ್ನಡಿಯನ್ನು ಹಿಡಿದಿದ್ದಳು. ಅದರಲ್ಲಿ ಅವಳು ತನ್ನ ಸ್ವಂತ ಮುಖದ ಪ್ರತಿಬಿಂಬವನ್ನು, ಅವಳು ಯಾವುದೇ ಅಭಿರುಚಿಯನ್ನು ಹೊಂದಿದ್ದ ಏಕೈಕ ಪ್ರತಿಬಿಂಬ, ಮೆಚ್ಚುಗೆ ಮತ್ತು ಆನಂದದ ಅಭಿವ್ಯಕ್ತಿಯೊಂದಿಗೆ ನೋಡಿದಳು. ಕೆಲವೊಮ್ಮೆ ಅವಳು ಒಂದು ಪಾದದ ತುದಿಯಲ್ಲಿ ನಿಂತು, ಇನ್ನೊಂದನ್ನು ತನ್ನ ದೇಹದಿಂದ ಲಂಬಕೋನಗಳಲ್ಲಿ ಚಾಚಿ, ಪ್ರೇಕ್ಷಕರಿಗೆ ತನ್ನ ಸೌಂದರ್ಯದ ಅನುಕೂಲಕರ ನೋಟವನ್ನು ನೀಡಲು ಮತ್ತು ಅವಳು ಎಷ್ಟು ಸುಂದರವಾಗಿ ಕಾಣುತ್ತಿದ್ದಾಳೆಂದು ತೋರಿಸಲು ಓಡಿಸುತ್ತಿದ್ದಳು. ಫ್ಯಾಷನ್ ತನ್ನ ಕುದುರೆಗಳಿಗೆ ಆಹಾರವಾಗಿ ನೀಡಿದ ಬೇಟೆಯಲ್ಲಿ ಯುವ ಹೆಣ್ಣುಮಕ್ಕಳಿದ್ದರು. ಪ್ರಾಣಿಗಳಷ್ಟೇ ಅಲ್ಲ, ಅವಳು ಅದರ ಗುಣಮಟ್ಟದ ಬಗ್ಗೆ ಅಜ್ಞಾನಿಯಾಗಿದ್ದಳು. ಅವಳು ಅರಿವಿಲ್ಲದೆ ಅದನ್ನು ಪೂರೈಸಲು ಅವಕಾಶವನ್ನು ಪಡೆದಳು. ಆದರೆ ಅದು ಏನೆಂದು ಅವಳು ತಿಳಿದಿದ್ದರೂ ಸಹ, ಅವಳು ಈ ವಿಷಯದ ಬಗ್ಗೆ ಸ್ವಲ್ಪವೂ ಕಾಳಜಿ ವಹಿಸುತ್ತಿರಲಿಲ್ಲ. ಅವಳು ಸಂಬಂಧಿಸಲು ಅದ್ಭುತ ಹೃದಯವಿಲ್ಲದೆ ಅಸ್ತಿತ್ವದಲ್ಲಿದ್ದಳು. ಪ್ರೈಡ್ ಮತ್ತು ವ್ಯಾನಿಟಿ ತಿಂದ ಯುವ ಹೆಣ್ಣುಮಕ್ಕಳು, ಇನ್ನೊಂದು ಅರ್ಥದಲ್ಲಿ ಅವರಿಂದ ತಿಂದುಹಾಕಲ್ಪಟ್ಟ ಆ ಸುಂದರ ಜೀವಿಗಳ ಬಗ್ಗೆ ನಾವು ಮಾತನಾಡುವುದಿಲ್ಲ, ಬಡ ವೇಷಧಾರಿಗಳು ಮತ್ತು ಮಿಲಿನರ್ಗಳು. ಈ ದುರದೃಷ್ಟಕರ ಜೀವಿಗಳು ಫ್ಯಾಷನ್ ಮತ್ತು ಅವಳ ಕಾರಿಗೆ ಬಲೆಗಳನ್ನು ಒದಗಿಸುವ ಸಲುವಾಗಿ ಅತಿಯಾದ ಶ್ರಮದಿಂದ ಅವರಿಂದ ಉತ್ಪತ್ತಿಯಾಗುವ ತಮ್ಮ ಜೀವರಕ್ತವನ್ನು ಆ ಅತೃಪ್ತ ಪ್ರಾಣಿಗಳಿಗೆ ತ್ಯಾಗ ಮಾಡುವಂತೆ ಒತ್ತಾಯಿಸಲಾಯಿತು. ಅವುಗಳನ್ನು ಒಮ್ಮೆಗೆ ಕಬಳಿಸಿದ್ದರೆ ಅವುಗಳ ಭವಿಷ್ಯ ಕಡಿಮೆ ದುಃಖಕರವಾಗಿರುತ್ತಿತ್ತು. ಆದರೆ ಅವುಗಳನ್ನು ಇಂಚುಗಳಷ್ಟು ದೀರ್ಘಕಾಲದ ಮತ್ತು ನಿಧಾನವಾಗಿ ಚಿತ್ರಹಿಂಸೆಗಳಿಂದ ಕೊಲ್ಲಲಾಯಿತು. ಕೆಲವರು ತಲೆಯಲ್ಲಿ ಮತ್ತು ಹೃದಯದಲ್ಲಿ ಸಾಯುವಷ್ಟು ನೋವು ಅನುಭವಿಸುತ್ತಿದ್ದರು. ಇತರರು ಕ್ರಮೇಣ ಸೇವನೆಯಿಂದ ಮುಚ್ಚಿಹೋಗಿದ್ದರು. ಇತರರು, ಅದೇ ರೀತಿ, ನಿಕಟ ಗಾಳಿಯಿಂದ ವಿಷಪೂರಿತರಾದರು ಅಥವಾ ಸಂಕೀರ್ಣ ದುಃಖಗಳಿಂದ ಚಿಂತಿತರಾಗಿ ಆರಂಭಿಕ ಸಮಾಧಿಗೆ ಹೋದರು. ಸಮಾಜವನ್ನು ಆವರಿಸಿದ್ದ ದುಷ್ಟತನವನ್ನು ಮನಸ್ಸಿನಲ್ಲಿ ಸುತ್ತುತ್ತಿದ್ದ ಹರ್ಕ್ಯುಲಸ್ ಈ ಬಡ ಯುವತಿಯರ ಪ್ರಕರಣವನ್ನು ಅರಿತುಕೊಂಡನು ಮತ್ತು ಎಲ್ಲಾ ನಿಜವಾದ ವೀರರಂತೆ, ಸಂಕಷ್ಟದಲ್ಲಿರುವ ಹುಡುಗಿಯರ ಚಾಂಪಿಯನ್ ಎಂದು ಹೇಳಿಕೊಳ್ಳುತ್ತಾ, ಅವನು ಫ್ಯಾಷನ್, ಅವಳ ಕಾರು ಮತ್ತು ಅದನ್ನು ಸೆಳೆದ ಅಸಹ್ಯಕರ ಪ್ರಾಣಿಗಳ ವಿರುದ್ಧ ಬಲವಾದ ಕೋಪವನ್ನು ಹೊಂದಿದ್ದನು. ಮತ್ತು ನಂತರ ಇಡೀ ಕಾಳಜಿಯನ್ನು ಕೆಡವಲು ನಿರ್ಧರಿಸಿದನು. ಅವನು ತಕ್ಷಣ ತನ್ನ ಬಾಣಗಳು ಮತ್ತು ತನ್ನ ಕೋಲಿನಿಂದ ಫ್ಯಾಷನ್ನ ಈ ವಿಗ್ರಹವನ್ನು ಕೆಡವಲು ಮುಂದಾದನು. ಆದ್ದರಿಂದ ಅವನು ತನ್ನ ಎಲ್ಲಾ ಶಕ್ತಿಯಿಂದ ಅವಳನ್ನು ಗುಂಡು ಹಾರಿಸಿ ಹೊಡೆದನು. ಅವನು ಅವಳ ಶಿರಸ್ತ್ರಾಣದ ತೆಳು ಟಿನ್ಸೆಲ್ ಅನ್ನು ಕೆಡವಿದನು, ಅದು ನಿಜವಾಗಿಯೂ ಮೂರ್ಖತನದ ಕ್ಯಾಪ್ ಎಂದು ತೋರಿಸಲು ಅದನ್ನು ಕಡಿಮೆ ಮಾಡಿದನು.
ಅದು ಎಷ್ಟು ಟೊಳ್ಳು ಮತ್ತು ಖಾಲಿಯಾಗಿದೆ ಎಂದು ಎಲ್ಲರೂ ಕೇಳುವಂತೆ ಅವನು ಅವಳ ತಲೆಯ ಮೇಲೆ ಒಂದು ಹೊಡೆತವನ್ನು ಕೊಟ್ಟನು. ಅವಳ ಹೃದಯ ಇರಬೇಕಾದ ಸ್ಥಳದ ಮೂಲಕ ಅವನು ತನ್ನ ತೀಕ್ಷ್ಣವಾದ ಬಾಣಗಳಲ್ಲಿ ಒಂದನ್ನು ಹೊಡೆದನು. ನೋಡುಗರಿಗೆ, ಗಾಯದ ಬಗ್ಗೆ ಅವಳ ಸ್ಪಷ್ಟವಾದ ಅಸಂವೇದನಾಶೀಲತೆಯಿಂದ ಅವಳು ಒಂದು ವಸ್ತುವನ್ನು ಹೊಂದಿಲ್ಲ ಎಂದು ಮನವರಿಕೆ ಮಾಡಿಕೊಡಲು. ಅವನು ಅವಳ ಸೊಬಗಿನ ಮೋಸದ ಬಾಹ್ಯ ಲಕ್ಷಣಗಳನ್ನು ಹರಿದುಹಾಕಿದನು ಮತ್ತು ಈ ಭಾಗದಲ್ಲಿ ಸ್ಕ್ರೂ ಮಾಡುವುದಕ್ಕಾಗಿ, ಅದನ್ನು ಉಬ್ಬಿಸುವುದಕ್ಕಾಗಿ ಮತ್ತು ಇನ್ನೊಂದನ್ನು ರೂಪಾಂತರಗೊಳಿಸುವುದಕ್ಕಾಗಿ ಅವುಗಳ ಅಡಿಯಲ್ಲಿರುವ ತಂತ್ರಗಳನ್ನು ಪ್ರದರ್ಶಿಸಿದನು. ಅವಳು ಆಂತರಿಕವಾಗಿ ಎಷ್ಟು ಸುಳ್ಳು ಮತ್ತು ಶೂನ್ಯ ಎಂದು ಎಲ್ಲರೂ ನೋಡಬಹುದು. ಅವಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಅವಮಾನಿಸಲು ಮತ್ತು ತಿರಸ್ಕಾರಕ್ಕೆ ಒಳಪಡಿಸಲು, ಅವನು ಅವಳ ಪುರೋಹಿತರು ಮತ್ತು ಮಂತ್ರಿಗಳು, ಪಿಟೀಲು ಫಡಲ್ನ ಹಿರೋಫಾಂಟ್ಗಳ ಮೇಲೆ ದಾಳಿ ಮಾಡಿದನು. ಅವರು ಪತ್ರಿಕೆಗಳಲ್ಲಿ ಅವಳ ಹೊಗಳಿಕೆ ಮತ್ತು ವೈಭವಕ್ಕಾಗಿ ಮಾತನಾಡುತ್ತಿದ್ದರು, ಹಾಡುತ್ತಿದ್ದರು ಮತ್ತು ಪ್ಯಾರಾಗಳನ್ನು ಬರೆದರು. ಕೊನೆಗೆ, ಫ್ಯಾಷನಬಲ್ ಇಂಟೆಲಿಜೆನ್ಸ್ ತಿರಸ್ಕಾರಕ್ಕೂ ನಗುವಿನ ವಿಷಯವಾಯಿತು. ನಂತರ ಅವನು ಪ್ರೈಡ್ ಮತ್ತು ವ್ಯಾನಿಟಿಯನ್ನು ಕೇಸರದಿಂದ ಹಿಡಿದು, ಅವುಗಳಿಗೆ ಕಡಿವಾಣವಿರಲಿಲ್ಲ, ಮತ್ತು ಅವುಗಳ ಗರಿಗಳು ಮತ್ತು ಸೂಕ್ಷ್ಮ ವಸ್ತುಗಳನ್ನು ತೆಗೆದುಹಾಕಿ, ಜನರು ನೋಡಿ ಅವು ಎಷ್ಟು ವಿಷಾದಕರ ಜೇಡ್ಗಳೆಂದು ನೋಡಲು ಹೇಳಿದನು. ಮತ್ತು ಹೀಗೆ ಅವುಗಳನ್ನು ಎಲ್ಲಾ ರೀತಿಯ ಅಪಹಾಸ್ಯದಲ್ಲಿ ಪ್ರದರ್ಶಿಸಿದ ನಂತರ, ಈ ನೀಚ ವಿಷಯಗಳಿಗೆ ಬಲಿಯಾದ ಯೌವನ ಆರೋಗ್ಯ ಮತ್ತು ಸೌಂದರ್ಯವನ್ನು ನೀಡಬೇಕು, ಮುಗ್ಧ ಹುಡುಗಿಯ ನೋವು, ಕಣ್ಣೀರು, ಕ್ಷೀಣಿಸುವ ಮಾಂಸ ಮತ್ತು ರಕ್ತವನ್ನು ಅನುಭವಿಸಲು ಅವರಿಗೆ ಅವಕಾಶ ನೀಡಬೇಕು ಎಂದು ಅವನು ಒತ್ತಾಯಿಸಿದನು. ಮೊದಲಿಗೆ ಅವನ ಮಾತುಗಳು ಫ್ಯಾಷನ್ನ ಸೂಕ್ಷ್ಮ ಭಕ್ತರಿಗೆ ಮೂರ್ಖತನದಂತೆ ತೋರುತ್ತಿದ್ದವು. ಅವರ ಮೂಲಕ ತಿಳಿಯದೆಯೇ ಜೀವಿಗಳನ್ನು ಮುದ್ದಿಸಲಾಯಿತು, ಮತ್ತು ಅವರು ಮಾತನಾಡುವವನು ಒರಟು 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 ವ್ಯಕ್ತಿ, ಟನ್ ನ ಸಂಸ್ಕರಿಸಿದ ಸಂವೇದನೆಗಳನ್ನು ತನ್ನ ಉಗ್ರ ನಿಂದನೆಗಳಿಂದ ದುಃಖಿಸಲು ಸಂತೋಷಪಡುವ ಕ್ರೂರಿ ಎಂದು ಮಾತ್ರ ಭಾವಿಸಿದರು. ಆದರೆ ಹರ್ಕ್ಯುಲಸ್, ತನ್ನ ಮ್ಯಾಜಿಕ್ ಕ್ಲಬ್ನ ಅಲೆಯಿಂದ, ಅವರ ಕಣ್ಣುಗಳ ಮುಂದೆ ಅವರು ಅಜ್ಞಾನದಿಂದ ಕಾರಣವಾಗಿದ್ದ ಭೀಕರ ದರಿದ್ರತೆಯ ದೃಶ್ಯಾವಳಿಯನ್ನು ಮೂಡಿಸಿದನು, ಮತ್ತು ಶೀಘ್ರದಲ್ಲೇ, ಅನೇಕರ ಕೆನ್ನೆಗಳ ಮೇಲೆ ಬಣ್ಣದ ಪಾತ್ರೆಯ ವಾಸ್ತವಿಕ ಗುಲಾಬಿಯು ನಾಚಿಕೆಯಿಂದ ವಿಲೀನಗೊಂಡಿತು. ನಂತರ ಅವನು, ಸಾಧ್ಯವಾದಷ್ಟು ಸಂಭಾವಿತ ರೀತಿಯಲ್ಲಿ, ತನ್ನ ಮಾಂತ್ರಿಕ ಆಯುಧವನ್ನು ಅವರ ಕೌಶಲ್ಯಗಳಿಗೆ ಅನ್ವಯಿಸಿದನು. ಆಗ ಇಗೋ, ಒಂದು ಅದ್ಭುತ ಸಂಭವಿಸಿತು. ಹಿಮಭರಿತ ಕ್ಯಾಂಬ್ರಿಕ್ ಕಡುಗೆಂಪು ಬಣ್ಣಕ್ಕೆ ತಿರುಗಿತು, ಗುಲಾಬಿ ಸ್ಯಾಟಿನ್ ಹಳದಿ, ಅನಾರೋಗ್ಯದ ಕೆನ್ನೆಯಂತೆ. ಮತ್ತು ಹೊಳಪುಳ್ಳ ರೇಷ್ಮೆ ಮಂದ, ಅದರ ಮಸುಕಾದ ಕಣ್ಣಿನಂತೆ. ಅವರ ಸೂಕ್ಷ್ಮವಾಗಿ ಕಟ್ಟಿದ ನರಗಳು ಭಯಾನಕತೆಯಿಂದ ರೋಮಾಂಚನಗೊಂಡವು. ಆದರೆ ಸೊಗಸಾದ ಕಾರ್ಸೆಟ್ ತೀವ್ರವಾದ ಜ್ವರದಂತಹ ಹೊಳಪನ್ನು ಹೊಂದಿರುವ ರೂಪವನ್ನು ಸ್ವೀಕರಿಸಿದಾಗ, ಅವರು ಭಯದಿಂದ ಗಟ್ಟಿಯಾಗಿ ಕಿರುಚಿದರು. ಕ್ಲಬ್ನ ಮತ್ತೊಂದು ಹೂಬಿಡುವಿಕೆಯು ರೂಪಾಂತರವನ್ನು ರದ್ದುಗೊಳಿಸಿತು ಮತ್ತು ಅವರ ಭಯಗಳು ನಿವಾರಣೆಯಾದವು. ಆದರೆ ಅವರ ಮನಸ್ಸಿನಲ್ಲಿ ದೃಢನಿಶ್ಚಯವು ಉಂಟಾಯಿತು, ಮತ್ತು ಅವರು ನಡುಗುತ್ತಾ ಹೆಮ್ಮೆ ಮತ್ತು ವ್ಯಾನಿಟಿಯನ್ನು ಹರ್ಕ್ಯುಲಸ್ನ ಕೈಗೆ ಒಪ್ಪಿಸಿದರು, ಅದನ್ನು ಅವನ ಸಂತೋಷಕ್ಕೆ ಅನುಗುಣವಾಗಿ ನಿಭಾಯಿಸಬೇಕು.
ಹೆಮ್ಮೆ ಮತ್ತು ವ್ಯಾನಿಟಿಯನ್ನು ತ್ಯಜಿಸಿದ ಪರಿಣಾಮವಾಗಿ, ಡ್ರಾಯಿಂಗ್ ರೂಮ್ಗಳು, ಸಾಯ್ರಿಸ್, ಇಟಾಲಿಯನ್ ಒಪೇರಾದ ಪೆಟ್ಟಿಗೆಗಳು ಮತ್ತು ಬೇಸಿಗೆಯ ಮಧ್ಯಾಹ್ನದ ರೀಜೆಂಟ್ ಸ್ಟ್ರೀಟ್ನ ವೈಭವದಲ್ಲಿ ಗಣನೀಯ ದುರ್ಬಲತೆ ಸಂಭವಿಸಿತು. ಉಳಿದ ಪಕ್ಷಪಾತಿ ಋಷಿಗಳು ಈ ಬದಲಾದ ಸ್ಥಿತಿಯ ಬಗ್ಗೆ ಕಟುವಾಗಿ ನಿಟ್ಟುಸಿರು ಬಿಟ್ಟರು ಮತ್ತು ಅವರು ವಾಸಿಸುತ್ತಿದ್ದ, ಚಲಿಸಿದ ಮತ್ತು ತಮ್ಮ ಅಸ್ತಿತ್ವವನ್ನು ಹೊಂದಿದ್ದ ಅಗಲಿದ ವೈಭವಗಳ ಬಗ್ಗೆ ಬಹಳ ಕರುಣಾಜನಕವಾಗಿ ದುಃಖಿಸಿದರು. ಆದರೆ ಹೆಚ್ಚಿನವರ ದೃಷ್ಟಿಯಲ್ಲಿ, ಸೌಂದರ್ಯವು ರೇಷ್ಮೆ ಮತ್ತು ಸ್ಯಾಟಿನ್ ವಿಷಯದಲ್ಲಿ ಕಳೆದುಕೊಂಡಿದ್ದಕ್ಕಿಂತ ಅದರ ಒಳ್ಳೆಯತನ ಮತ್ತು ಕರುಣೆಯ ಅಲಂಕಾರಗಳಲ್ಲಿ ಹೆಚ್ಚಿನದನ್ನು ಗಳಿಸಿತು. ವಿಚಾರಿಸಲಾಗುವುದು, ಹರ್ಕ್ಯುಲಸ್ ಹೆಮ್ಮೆ ಮತ್ತು ವ್ಯಾನಿಟಿಯೊಂದಿಗೆ ಏನು ಮಾಡಿದನು? ಕೆಲವರು ಹೇಳುವಂತೆ ಅವರು ಪ್ಯಾರಿಸ್ನಲ್ಲಿ ಅವರನ್ನು ಸಡಿಲಗೊಳಿಸಿದರು, ಅಲ್ಲಿ ಅವರು ಬಹಳ ಸಮಯದ ನಂತರ ಸಾಮಾನ್ಯ ಜ್ಞಾನದಿಂದ ನಾಶವಾದರು. ಆದರೆ ಹೆಚ್ಚು ಪ್ರಚಲಿತ ಅಭಿಪ್ರಾಯವೆಂದರೆ, ಅವರು ಅವರನ್ನು ಗುರುವಿಗೆ ಬಲಿ ನೀಡಿದರು. ಚಾಪ್ಟರ್ ಒಂಬತ್ತು. ಒಂಬತ್ತನೇ ಶ್ರಮ. ಹರ್ಕ್ಯುಲಸ್ ರಾಜಮನೆತನಕ್ಕೆ ಸಂಬಂಧಿಸಿದ ಹುಡುಗಿಯನ್ನು ಹೇಗೆ ಪಡೆದರು? ಅಮೆಜಾನ್ಗಳ ರಾಣಿ ಹಿಪ್ಪೊಲಿಟಾ ಮತ್ತು ನಂತರ, ಶೇಕ್ಸ್ಪಿಯರ್ ಪ್ರಕಾರ, ಅಥೆನ್ಸ್ನ ಡಚೆಸ್, ಮಂಗಳನ ಕವಚ ಎಂದು ಕರೆಯಲ್ಪಡುವ ನಡುಪಟ್ಟಿಯನ್ನು ಹೊಂದಿದ್ದರು. ಹಿಪ್ಪೊಲಿಟಾ ಮತ್ತು ಅವಳ ಪ್ರಜೆಗಳು ಮಿಲಿಟರಿ ಮತ್ತು ಪುರುಷತ್ವದ ಮಹಿಳೆಯರಾಗಿದ್ದರು, ಆದ್ದರಿಂದ ಈ ನಡುಪಟ್ಟಿ ಬಹುಶಃ ಸೈನಿಕನ ಬೆಲ್ಟ್ನಂತಿತ್ತು. ಮತ್ತು ಅವಳು ಅದನ್ನು ಧರಿಸಿದಾಗ ಅವಳ ಮೆಜೆಸ್ಟಿ, ಮೋಲ್ ಫ್ಲಾಗನ್ ಎಂದು ಶ್ರೀ ಲಿಸ್ಟನ್ನಂತೆಯೇ ಕಾಣುತ್ತಿದ್ದಿರಬೇಕು. ಯೂರಿಸ್ಟಿಯಸ್ ಹರ್ಕ್ಯುಲಸ್ ಮೇಲೆ ವಿಧಿಸಿದ ಒಂಬತ್ತನೇ ಶ್ರಮವು ತನ್ನ ಮಗಳು ಅಡ್ಮೆಟಾಗೆ ಈ ಅಲಂಕರಣವನ್ನು ಸ್ವಾಧೀನಪಡಿಸಿಕೊಳ್ಳುವುದಾಗಿತ್ತು, ಅಪಾಯದ ಸೇವೆ. ಏಕೆಂದರೆ ಅಮೆಜಾನ್ಗಳ ಪ್ರತಿಯೊಬ್ಬ ವ್ಯಕ್ತಿಯೂ ನಿಯಮಿತ ಜೋನ್ ಆಫ್ ಆರ್ಕ್ ಅಥವಾ ಸರಗೋಸಾದ ಸೇವಕಿ, ಮತ್ತು ಅವರನ್ನು ಅವರ ಕಾಲದ ಅಜೇಯರು ಎಂದು ಪರಿಗಣಿಸಲಾಗಿತ್ತು. ಆದಾಗ್ಯೂ, ಹರ್ಕ್ಯುಲಸ್ ಆ ನಡುಪಟ್ಟಿಯನ್ನು ಪಡೆದರು. ಇಂಗ್ಲೆಂಡ್ನ ಸಾರ್ವಭೌಮನು, ರಾಜನಾಗಿರಲಿ ಅಥವಾ ರಾಣಿಯಾಗಿರಲಿ, ಕಾರ್ಯನಿರ್ವಾಹಕ ಮುಖ್ಯಸ್ಥನಾಗಿ ಒಂದು ನಿರ್ದಿಷ್ಟ ಕವಚವನ್ನು ಧರಿಸುತ್ತಿದ್ದನು. ರಾಜಮನೆತನದ ಸಿಂಕ್ಚರ್ಗೆ ಅದು ತುಂಬಾ ಆಡಂಬರವಿಲ್ಲದ ವಸ್ತುವಾಗಿತ್ತು. ಅದು ರೇಷ್ಮೆ ಅಥವಾ ಸ್ಯಾಟಿನ್ ಕವಚವಾಗಿರಲಿಲ್ಲ, ಕಸೂತಿ ಮಾಡಲ್ಪಟ್ಟಿತ್ತು, ರತ್ನಗಳಿಂದ ಹೊದಿಸಲ್ಪಟ್ಟಿತ್ತು ಮತ್ತು ಚಿನ್ನದ ಬಕಲ್ನಿಂದ ಜೋಡಿಸಲ್ಪಟ್ಟಿತ್ತು. ಇಲ್ಲ, ಇದು ಸನ್ಯಾಸಿಯೊಬ್ಬರು ಧರಿಸಬಹುದಾದಂತಹ ಕವಚವಾಗಿತ್ತು. ವಾಸ್ತವವಾಗಿ ಇದು ಸೆಣಬಿನಿಂದ ಮಾಡಲ್ಪಟ್ಟಿದೆ. ಮತ್ತು ರಾಜನು ಅದನ್ನು ಸಿದ್ಧಾಂತದಲ್ಲಿ ಮಾತ್ರ ಧರಿಸಿದ್ದನು ಎಂದು ಹೇಳುವುದು ಸೂಕ್ತವಾಗಿದೆ, ಅದರ ಉಪಯುಕ್ತತೆಯ ಬಗ್ಗೆ ಯಾವುದೇ ಅಭಿಪ್ರಾಯ ವ್ಯತ್ಯಾಸವಿದ್ದರೂ. ಯಾರೂ ಅದನ್ನು ಅಲಂಕಾರಿಕವೆಂದು ಪರಿಗಣಿಸುತ್ತಿರಲಿಲ್ಲ. ಆದಾಗ್ಯೂ, ಹೇಳಲು ವಿಚಿತ್ರವೆಂದರೆ, ವಾಸ್ತವವಾಗಿ ಅದನ್ನು ವಿಷಯವು ಸಾಂದರ್ಭಿಕವಾಗಿ ಧರಿಸುತ್ತಿತ್ತು, ಆದರೂ ಒಂದೇ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು ಬಾರಿ ಧರಿಸಲಿಲ್ಲ, ಮತ್ತು ಅದು ನಂತರ ಕವಚಕ್ಕಾಗಿ ಅಲ್ಲ, ಆದರೆ ಹಾರಕ್ಕಾಗಿ ಸೇವೆ ಸಲ್ಲಿಸಿತು. ಈ ಕವಚವನ್ನು ಮಂಗಳ ಗ್ರಹದ ಕವಚ ಎಂದು ಹೇಳಬಹುದು, ಏಕೆಂದರೆ ಮಂಗಳವು ಗಲ್ಲಿಗೇರಿಸುವವರ ದೇವರು. ಒಂದು ಪದದಲ್ಲಿ, ಅದು ಹಾಲ್ಟರ್ ಆಗಿತ್ತು.
ಜಗತ್ತನ್ನು ಮತ್ತು ಘಟನೆಗಳನ್ನು ಮನಸ್ಸಿನ ಕಣ್ಣಿನಿಂದ ನೋಡುತ್ತಿದ್ದ ಹರ್ಕ್ಯುಲಸ್ ಒಂದು ದಿನ ಬಕಿಂಗ್ಹ್ಯಾಮ್ ಅರಮನೆಯ ಆಸ್ಥಾನಕ್ಕೆ ಹೋದನು. ಅವನ ಸುತ್ತಲೂ ಶ್ರೇಣಿ, ವೈಭವ ಮತ್ತು ಸೌಂದರ್ಯವಿತ್ತು. ಸಮವಸ್ತ್ರಗಳು, ಆದೇಶಗಳು, ನಕ್ಷತ್ರಗಳು, ಶಿಲುಬೆಗಳು, ಗರಿಗಳು ಹೊಳೆಯುತ್ತಿದ್ದವು, ಹೊಳೆಯುತ್ತಿದ್ದವು, ಬೀಸುತ್ತಿದ್ದವು. ಎಲ್ಲಾ ಕಡೆಗಳಲ್ಲಿಯೂ ಹುಬ್ಬುಗಳನ್ನು ಸುತ್ತುವರೆದಿರುವ ವಜ್ರಗಳಿಗಿಂತ ಪ್ರಕಾಶಮಾನವಾದವು. ಅವುಗಳ ಮೇಲೆ ಕಣ್ಣುಗಳು ಎಲ್ಲಾ ದಿಕ್ಕುಗಳಲ್ಲಿಯೂ ಹೊರಹೊಮ್ಮುತ್ತಿದ್ದವು. ಸುಗಂಧ ದ್ರವ್ಯಗಳು ಗಾಳಿಯನ್ನು ತುಂಬಿದ್ದವು. ಈ ಭವ್ಯತೆಯ ದೃಶ್ಯದಲ್ಲಿ ಪ್ರಮುಖವಾದ ಅವಳ ಸಿಂಹಾಸನದ ಮೇಲೆ ಇಂಗ್ಲೆಂಡ್ನ ಯುವ ಮತ್ತು ಸುಂದರ ರಾಣಿ ಕುಳಿತಿದ್ದಳು. ಅವಳು ಸಾಮಾನ್ಯ ಕಣ್ಣುಗಳಿಗೆ ಕೇವಲ ಆರ್ಡರ್ ಆಫ್ the garter ಎಂದು ತೋರುವುದನ್ನು ಧರಿಸಿದ್ದಳು. ಆದರೆ ಹರ್ಕ್ಯುಲಸ್ನವರಿಗೆ ಅದು ಹಾಲ್ಟರ್ನೊಂದಿಗೆ ಇತ್ತು, ಅದನ್ನು ಅವನು ಅತ್ಯಂತ ಕೊಳಕು ಎಂದು ಭಾವಿಸಿದನು. ಅದನ್ನು ಅವಳ ಸ್ವಂತ ರಾಜ ಕೈಗಳಿಂದ ಅಥವಾ ಮಲಗುವ ಕೋಣೆಯ ಮಹಿಳೆಯರ ಸೂಕ್ಷ್ಮ ಬೆರಳುಗಳಿಂದ ಧರಿಸಲಾಗಿಲ್ಲ ಎಂದು ಅವನಿಗೆ ತಿಳಿದಿತ್ತು. ರಾಣಿಯ ಕೃಪೆಯು ತಾನು ಅದನ್ನು ಧರಿಸಿದ್ದೇನೆ ಎಂದು ತಿಳಿದಿರಲಿಲ್ಲ ಮತ್ತು ಅವಳು ಹಾಗಾಗಿದ್ದರೆ ಅದನ್ನು ತೊಡೆದುಹಾಕಲು ಅವಳು ತುಂಬಾ ಸಂತೋಷಪಡುತ್ತಾಳೆ. ಆದ್ದರಿಂದ ಅವನು ಅವಳ ಈ ಅಪ್ರಯೋಜಕ ಅಲಂಕಾರವನ್ನು ತ್ಯಜಿಸಲು ನಿರ್ಧರಿಸಿದನು. ಹಾಲ್ಟರ್ ಕಾನೂನಿನಿಂದ ರಾಜಮನೆತನವನ್ನು ಅಲಂಕರಿಸಿದ ಒಂದು ಬಲೆಯಾಗಿತ್ತು. ಇದು ಜೀವ ಮತ್ತು ಆಸ್ತಿಯ ರಕ್ಷಣೆಗಾಗಿ ಒಂದು ತಂತ್ರವಾಗಿತ್ತು, ಆದರೆ ನಂತರದ ಉದ್ದೇಶವನ್ನು ಸಾಧಿಸಲು ಪ್ರಾಯೋಗಿಕವಾಗಿ ಕಂಡುಬಂದಿಲ್ಲವಾದ್ದರಿಂದ, ದೀರ್ಘ ವಿಫಲ ಪ್ರಯೋಗಗಳ ನಂತರ ಅದನ್ನು ಸಂಬಂಧಿಸಿದಂತೆ ಕೈಬಿಡಲಾಯಿತು ಮತ್ತು ಈಗ ಹಸಿವಿನಿಂದ ಬಳಲುತ್ತಿರುವ ದುಷ್ಟ ವ್ಯಕ್ತಿ ಕೆಲವು ಶಿಲ್ಲಿಂಗ್ಗಳನ್ನು ಕಸಿದುಕೊಳ್ಳುವುದನ್ನು ಅಥವಾ ಕುರಿಮರಿಯೊಂದಿಗೆ ಘೋರವಾಗಿ ನಡೆದುಕೊಂಡು ಹೋಗುವುದನ್ನು ತಡೆಯಲು ಅದನ್ನು ಇನ್ನು ಮುಂದೆ ಬಳಸಲಾಗಲಿಲ್ಲ. ಆದಾಗ್ಯೂ, ಕೊಲೆಯ ವಿರುದ್ಧ ತಡೆಗಟ್ಟುವಿಕೆಯಾಗಿ, ಆ ನಿಜವಾದ ಹೋಮಿಯೋಪತಿ ತತ್ವವಾದ ಸಿಮಿಲಿಯಾ ಸಿಮಿಲಿಬಸ್ ಕ್ಯುರಾಂಟೂರ್ ಮೇಲೆ ಅದನ್ನು ಇನ್ನೂ ಆಶ್ರಯಿಸಲಾಗಿತ್ತು. ಒಂದು ಬೆಂಕಿ ಇನ್ನೊಂದರ ಸುಡುವಿಕೆಯನ್ನು ಸುಡುತ್ತದೆ ಎಂಬ ಪದವನ್ನು ಬಳಸಿದಾಗ ಶಾಸನ ರಚನೆ ಮತ್ತು ಕ್ವಕರಿಯ ದಿನಗಳಲ್ಲಿ ಬಹಳ ಹೋಲುತ್ತಿದ್ದವು. ಹರ್ಕ್ಯುಲಸ್ ಮಾಡಬೇಕಾಗಿರುವುದು ಹಾಲ್ಟರ್ ಅನ್ನು ನಿರ್ವಹಿಸುವ ಶಾಸನಗಳನ್ನು ರದ್ದುಗೊಳಿಸುವುದು ಮಾತ್ರ. ಆದರೆ ಇದು ಸುಲಭದ ವಿಷಯವಾಗಿರಲಿಲ್ಲ. ಹಾಲ್ಟರ್ಗೆ ಅನೇಕ ಸ್ನೇಹಿತರು ಮತ್ತು ಬೆಂಬಲಿಗರಿದ್ದರು, ಅವರು ಅದನ್ನು ಸಮಾಜದ ಅಸ್ತಿತ್ವಕ್ಕೆ ಅತ್ಯಗತ್ಯವೆಂದು ಪರಿಗಣಿಸಿದರು. ಅವರಲ್ಲಿ ಕೆಲವರು ಇದನ್ನು ಅದ್ಭುತ ಸಂವಿಧಾನಕ್ಕೆ ಪ್ರಾಚೀನ ಮತ್ತು ಕಾಲಾನುಕ್ರಮದ ಅನುಬಂಧವೆಂದು ಪೂಜಿಸಿದರು ಮತ್ತು ಕೆಲವರು ಇದನ್ನು ಜೀವನದ ದುರಂತ ನಾಟಕಕ್ಕೆ ಸಂಬಂಧಿಸಿದ ಆಸ್ತಿಯಾಗಿ ಆಸಕ್ತಿಯಿಂದ ಪರಿಗಣಿಸಿದರು, ಅದರ ಅವನತಿಯನ್ನು ಅವರು ತಮ್ಮ ಹೃದಯದಲ್ಲಿ ನೋಡಲು ವಿಷಾದಿಸುತ್ತಿದ್ದರು. ಆದ್ದರಿಂದ ನಾಯಕ ಈ ಶ್ರಮವನ್ನು ಸಾಧಿಸುವಲ್ಲಿ ಹೆಚ್ಚಿನ ವಿರೋಧವನ್ನು ಎದುರಿಸಿದನು. ಜನಪ್ರಿಯ ಧರ್ಮದ ಲೇಖನಗಳಲ್ಲಿ ಕೆಟ್ಟದ್ದಕ್ಕೆ ಒಳ್ಳೆಯದನ್ನು ಹಿಂದಿರುಗಿಸುವ ಕರ್ತವ್ಯವನ್ನು ಬೋಧಿಸುವ ಮತ್ತು ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು ಎಂಬ ಧ್ಯೇಯವಾಕ್ಯವನ್ನು ಸ್ಪಷ್ಟವಾಗಿ ನಿರಾಕರಿಸುವ ಒಂದು ಲೇಖನವಿತ್ತು. ಹರ್ಕ್ಯುಲಸ್ ಸಾಮೂಹಿಕ ನೈತಿಕತೆ ಮತ್ತು ವ್ಯಕ್ತಿಗೆ ನೈತಿಕತೆಯ ನಡುವೆ ಏನು ವ್ಯತ್ಯಾಸವಿದೆ ಎಂದು ಕೇಳಿದನು. ಅವನಿಗೆ ಸಿಕ್ಕ ಉತ್ತರ, ಒಳ್ಳೆಯದು, ಮತ್ತು ಅವನ ಕೋಲಿನ ಕಠಿಣ ಹೊಡೆತಗಳಿಂದ ಅವನು ಪ್ರತಿಕ್ರಿಯಿಸಿದವರಿಂದ ಬೇರೆ ಯಾವುದನ್ನೂ ಹೊಡೆಯಲು ಸಾಧ್ಯವಾಗಲಿಲ್ಲ. ಅವನ ಪ್ರಶ್ನೆಗಳಿಗೆ ಉತ್ತರಿಸುವ ಬದಲು, ಅವರು ಅವನನ್ನು ನಿಂದನೆಯಿಂದ ಹಲ್ಲೆ ಮಾಡಿದರು, ಅವನನ್ನು ಅಪವಿತ್ರ ವ್ಯಕ್ತಿ, ವಸ್ತುಗಳ ಸ್ಥಾಪಿತ ಕ್ರಮವನ್ನು ಹಾಳುಮಾಡುವವನು.
ಮೂರ್ಖ, ಭಾವನಾತ್ಮಕ ಮತ್ತು ಇತರ ಹೆಸರುಗಳಿಂದ ಕರೆದರು. ಚೆನ್ನಾಗಿ ಮಾಡಿದ್ದೀರಿ, ನನ್ನ ಉತ್ತಮ ಸ್ನೇಹಿತರೇ, ಹರ್ಕ್ಯುಲಸ್ ಕೂಗಿದನು, ಹಾಲ್ಟರ್ ಸುತ್ತಲೂ ಒಟ್ಟುಗೂಡಿ. ಆದರೆ ಅವರು ಕೂಗಿದರು, ಕೂಗಿದರು ಮತ್ತು ಅವನ ಮೇಲೆ ಜೋರಾಗಿ ಕೂಗಿದರು. ನಂತರ ಹರ್ಕ್ಯುಲಸ್ ತನ್ನ ಸ್ವರವನ್ನು ಬದಲಾಯಿಸಿದನು ಮತ್ತು ತಾನು ತಪ್ಪು ಮಾಡಿದ್ದೇನೆ ಎಂದು ಮನವರಿಕೆಯಾದಾಗ, ಸೆಣಬಿನ ಸ್ತುತಿಗಳನ್ನು ಹಾಡಲು ಪ್ರಾರಂಭಿಸಿದನು. ಅದು ಸಮುದಾಯವನ್ನು ಒಟ್ಟಿಗೆ ಹಿಡಿದಿಟ್ಟುಕೊಳ್ಳುವ ಬಳ್ಳಿಯನ್ನು ರೂಪಿಸುತ್ತದೆ ಎಂದು ಅವನು ಪ್ರತಿಪಾದಿಸಿದನು, ಆದರೆ ಅದಕ್ಕಾಗಿ ಮಾನವ ವರ್ಗವು ತಕ್ಷಣವೇ ಪರಸ್ಪರರ ಕತ್ತು ಕತ್ತರಿಸಲು ಪ್ರಾರಂಭಿಸುತ್ತದೆ. ದಾನದ ಬಂಧದ ಬಗ್ಗೆ ಮಾತನಾಡಿ, ಅವನು ಉದ್ಗರಿಸುತ್ತಿದ್ದನು. ಪೂಹ್. ಆದರೆ ಜನರು ಈ ಸಿದ್ಧಾಂತವನ್ನು ಒಪ್ಪಿಕೊಳ್ಳುವುದಿಲ್ಲ, ಮತ್ತು ಅವರು ಕೋಪದಿಂದ ಕೇಳಿದರು, ಅವನು ಅಥವಾ ಯಾರಾದರೂ ಅಂತಹ ಭಾಷೆಯನ್ನು ಬಳಸಲು ಏನು ಕೆಲಸ? ಅವರು ಬೇಟೆಯಾಡುವ ಪ್ರಾಣಿಗಳಲ್ಲ, ಅವರು ಸಿಂಹಗಳು, ಹುಲಿಗಳು, ಹೈನಾಗಳು, ಆದರೆ ಪುರುಷರು ಕ್ರೈಸ್ತರು ಎಂದು ಹೇಳಿದರು. ಹಾಗಾದರೆ ನೀವು ಅಲ್ಲ, ಡೆಮಿಗೋಡ್ ಹೇಳಿದರು, ಗಲ್ಲು ಶಿಕ್ಷೆಯ ಭಯದಿಂದ ಕೊಲೆ ಮಾಡುವುದರಿಂದ ಹಿಂಜರಿದಿದ್ದೀರಾ? ಅವರು ಉತ್ತರಿಸಿದರು, ಖಂಡಿತ ಅಲ್ಲ. ಆದರೆ ಅವರು ವಾದಿಸಿದರು, ಅಜ್ಞಾನಿಗಳು ಮತ್ತು ಮೂರ್ಖರು ಮತ್ತು ಕ್ರೂರರು. ಇನ್ನು ಮುಂದೆ ಹರ್ಕ್ಯುಲಸ್ ನೇಮಕಾತಿ ಸಾರ್ಜೆಂಟ್ ಆಗಿ ವೇಷಧರಿಸಿ, ಅವನ ಮುಂದೆ ಡ್ರಮ್ ತೆಗೆದುಕೊಂಡು, ಅವನ ಮುಂದೆ ಐದು ಫಿಫರ್ ತೆಗೆದುಕೊಂಡು, ಗ್ರೆನೇಡಿಯರ್ ಮೆರವಣಿಗೆಯನ್ನು ನುಡಿಸುತ್ತಾ ಮುಂದಕ್ಕೆ ಹೋದನು. ಒಂದು ಕ್ಷಣದಲ್ಲಿ ಅವನ ನೆರಳಿನಲ್ಲೇ ಒಂದು ಅಥವಾ ಎರಡು ರಾಗಮುಫಿನ್ಗಳು ಇದ್ದವು, ಎಲ್ಲರೂ ಪಟ್ಟಿ ಮಾಡಲು ಸಿದ್ಧರಾಗಿದ್ದರು. ಸಾವು ಅಥವಾ ಗೆಲುವು! ಹರ್ಕ್ಯುಲಸ್ ಕೂಗಿದರು. ಹುರ್ರೇ! ಗಲಭೆಕೋರರು ಕೂಗಿದರು. ದಿನಕ್ಕೆ ಹದಿಮೂರು ಪೆನ್ಸ್, ನನ್ನ ಹುಡುಗರೇ, ಸುರಕ್ಷಿತ. ಅವನು ಉದ್ಗರಿಸಿದನು. ಮತ್ತೆ ಅವರು ಹುರಿದುಂಬಿಸಿದರು. ಯಾರು ಒಂದು ಅವಕಾಶದ ಬಗ್ಗೆ ಕಾಳಜಿ ವಹಿಸುತ್ತಾರೆ? ನಾವಲ್ಲ. ನಾವು ಯೋಚಿಸಬಾರದು. ಗುಂಡುಗಳು. ಹೋ, ಹೋ ಎಂದು ಜನಸಮೂಹವನ್ನು ತಿರಸ್ಕಾರದಿಂದ ಘರ್ಜಿಸಿದನು. ನಿಮ್ಮೊಂದಿಗೆ ಚೆನ್ನಾಗಿ ಹೊಂದಿಕೊಳ್ಳಿ, ನೀವು ವಾಗಾಬಾಂಡ್ಗಳು ಎಂದು ನಾಯಕನು ತನ್ನ ಕೋಲಿನಿಂದ ಅವರನ್ನು ಚದುರಿಸಿದನು. ಸಾವಿನ ಭಯಕ್ಕಾಗಿ ತುಂಬಾ, ಮಹನೀಯರೇ. ಆದರೆ ಜಾನ್ ಬುಲ್ ಒಬ್ಬ ಬಲವಾದ ಮನಸ್ಸಿನ ವ್ಯಕ್ತಿ. ಅವನ ನಂಬಿಕೆಗಳಿಂದ ಅವನನ್ನು ನಗಿಸಬಾರದು, ಅವನಲ್ಲ. ಆದಾಗ್ಯೂ, ಹರ್ಕ್ಯೂಲ್ಸ್ ಪರಿಶ್ರಮಿಸಲು ನಿರ್ಧರಿಸಿದನು. ಅದರಂತೆ ಅವನು ಒಂದು ಭವ್ಯ ಔತಣಕೂಟವನ್ನು ನೀಡಿದನು, ಅದಕ್ಕೆ ಅವನು ಮಂತ್ರಿಗಳು, ಹಲವಾರು ನ್ಯಾಯಾಧೀಶರು, ಒಬ್ಬ ಬಿಷಪ್ ಅಥವಾ ಇಬ್ಬರು, ಹೆಚ್ಚಿನ ಸಂಖ್ಯೆಯ ಬಿಷಪ್ ಮಹಿಳೆಯರು ಮತ್ತು ಫ್ಯಾಷನ್, ವಿಜ್ಞಾನ ಮತ್ತು ಸಾಹಿತ್ಯ ಜಗತ್ತಿನ ಎಲ್ಲಾ ಅತ್ಯಂತ ಪ್ರತಿಷ್ಠಿತ ವ್ಯಕ್ತಿಗಳನ್ನು ಆಹ್ವಾನಿಸಿದನು. ಒಬ್ಬ ನಾಯಕ ಯಾವಾಗಲೂ ಉತ್ತಮ ಸಮಾಜವನ್ನು ಆಜ್ಞಾಪಿಸಲು ಸಾಧ್ಯವಾಯಿತು, ವಿಶೇಷವಾಗಿ ಅವನು ಉತ್ತಮ ಭೋಜನವನ್ನು ನೀಡಿದರೆ, ಆದ್ದರಿಂದ ಅವರು ಬರಲು ತುಂಬಾ ಸಂತೋಷಪಟ್ಟರು. ಭೋಜನ ಮುಗಿದ ನಂತರ, ಬಟ್ಟೆಯನ್ನು ತೆಗೆದ ನಂತರ, ಹರ್ಕ್ಯೂಲ್ಸ್ ಎದ್ದು ನಿಂತು ತನ್ನ ಗಣ್ಯ ಅತಿಥಿಗಳನ್ನು ತಾನು ಹಾಜರಿದ್ದ ಒಬ್ಬ ಸಂಭಾವಿತ ವ್ಯಕ್ತಿಯ ಆರೋಗ್ಯವನ್ನು ಪ್ರಸ್ತಾಪಿಸಲಿರುವ ಟೋಸ್ಟ್ಗೆ ಗಮನ ಸೆಳೆಯಲು ಅವಕಾಶ ನೀಡುವಂತೆ ಕೇಳಿಕೊಂಡನು. ಅವರು ಮಾಡಲು ತುಂಬಾ ಸಂತೋಷಪಡುತ್ತಾರೆ ಎಂಬುದರಲ್ಲಿ ಸಂದೇಹವಿಲ್ಲ.
ಆ ಗೌರವ, ರಾಜ್ಯಕ್ಕೆ ನೀಡಿದ ಮಹತ್ವದ ಸೇವೆಗಳನ್ನು, ಅವರು ಹಾಜರಿದ್ದ ಯಾರೂ ಎಂದಿಗೂ ಅವುಗಳನ್ನು ಕೇಳುವುದಿಲ್ಲ ಎಂದು ಅವರು ಆಶಿಸಿದರು, ಅತ್ಯಂತ ಕಷ್ಟಕರ ಸಂದರ್ಭಗಳಲ್ಲಿ ನಿರ್ವಹಿಸಿದ, ಸಾರ್ವಜನಿಕ ಕೃತಜ್ಞತೆಗೆ ಪಾತ್ರರಾದ, ಮತ್ತು ವಿಶೇಷವಾಗಿ ನ್ಯಾಯದ ಆಡಳಿತದಲ್ಲಿ ಕಾಳಜಿ ವಹಿಸಿದ ಎಲ್ಲರ ಕೃತಜ್ಞತೆಗೆ ಪಾತ್ರರಾದ ವ್ಯಕ್ತಿ. ಅವನ ಕಣ್ಣಲ್ಲಿ ಈಗ ಆ ಸಂಭಾವಿತ ವ್ಯಕ್ತಿ ಇದ್ದ. ಇಲ್ಲಿ ಪ್ರಸಿದ್ಧ ಸಭೆಯ ನೋಟವೆಲ್ಲವೂ ಹರ್ಕ್ಯುಲಸ್ ಸೂಚಿಸಿದ ಕಾಲು ಭಾಗದ ಕಡೆಗೆ ನಿರ್ದೇಶಿಸಲ್ಪಟ್ಟಿತ್ತು. ಅಲ್ಲಿ, ಯುವ ಮತ್ತು ಸುಂದರ ಕೌಂಟೆಸ್ ಪಕ್ಕದಲ್ಲಿ, ಚಪ್ಪಟೆಯಾದ ತಲೆ, ಒರಟಾದ ಮುಖಗಳು ಮತ್ತು ಗುಳಿಬಿದ್ದ ಕಣ್ಣುಗಳನ್ನು ಹೊಂದಿರುವ ಕುಳ್ಳ, ಗಟ್ಟಿಮುಟ್ಟಾದ ವ್ಯಕ್ತಿ ಕುಳಿತಿದ್ದ. ಇಲ್ಲಿಯವರೆಗೆ ಯಾರ ಗಮನಕ್ಕೂ ಬಂದಿರಲಿಲ್ಲ, ಅಥವಾ ಅವನು ಯಾವುದೋ ಮೂರ್ಖ ಕುಲೀನ ವ್ಯಕ್ತಿಗಾಗಿ ಹಾದು ಹೋಗಿದ್ದರೆ. ನಾನು ಬೇಡಿಕೊಳ್ಳುತ್ತೇನೆ, ಪ್ರಸಿದ್ಧ ದೇವಮಾನವ ಮುಂದುವರಿಸಿದನು, ಜ್ಯಾಕ್ ಕೆಚ್ನ ಆರೋಗ್ಯವನ್ನು ಪ್ರಸ್ತಾಪಿಸಲು. ಅತ್ಯಂತ ಗೊಂದಲದ ದೃಶ್ಯವು ತಕ್ಷಣವೇ ಸಂಭವಿಸಿತು. ಯುವ ಕೌಂಟೆಸ್ ಕಿರುಚುತ್ತಾ ಮೂರ್ಛೆ ಹೋಗಿ ಬಿದ್ದಳು. ಭಯಾನಕತೆ ಮತ್ತು ಅಸಹ್ಯದ ಸಾರ್ವತ್ರಿಕ ಘೋಷಣೆ ಹೊರಹೊಮ್ಮಿತು ಮತ್ತು ಪ್ರತಿಯೊಬ್ಬರ ಮುಖದಲ್ಲೂ ಕೋಪ ಮತ್ತು ಅಸಹ್ಯದ ಅಭಿವ್ಯಕ್ತಿ ಕುಳಿತಿತ್ತು. ಮಹಿಳೆಯರು ಮಸುಕಾದರು, ಉದಾತ್ತ ಪ್ರಭುಗಳು ಉಗ್ರವಾಗಿ ಕಾಣುತ್ತಿದ್ದರು, ನ್ಯಾಯಾಧೀಶರು ಹುಬ್ಬುಗಂಟಿಕ್ಕಿದರು ಮತ್ತು ಬಿಷಪ್ಗಳ ಸೌಮ್ಯ ಕಣ್ಣುಗಳು ಬೆಂಕಿಯನ್ನು ಮಿನುಗಿದವು. ಹರ್ಕ್ಯುಲಸ್, ಚೆನ್ನಾಗಿ ನಟಿಸಿದ ಆಶ್ಚರ್ಯದಿಂದ, ವಿಷಯ ಏನೆಂದು ತನಗೆ ತಿಳಿದಿಲ್ಲ ಎಂದು ಪ್ರತಿಭಟಿಸಿದನು. ಅಲ್ಲಿದ್ದ ಒಬ್ಬ ಉದಾತ್ತ ಡ್ಯೂಕ್, ತನ್ನ ಕಡೆಯಿಂದ ಅಂತಹ ನಡವಳಿಕೆ ಮತ್ತು ಗೌರವಾನ್ವಿತ, ಪೂಜ್ಯ ಮತ್ತು ಪ್ರಸಿದ್ಧ ಅತಿಥಿಗಳಿಗೆ ಆತಿಥ್ಯ ವಹಿಸುವುದು ಸೂಕ್ತ ಮತ್ತು ಸೂಕ್ತವೆಂದು ಪರಿಗಣಿಸುತ್ತೀರಾ ಎಂದು ಗೌರವದಿಂದ ಬೇಡಿಕೊಂಡನು. ಅಂತಹ ನಡವಳಿಕೆ ಏನು? ಹರ್ಕ್ಯುಲಸ್ ಉತ್ತರಿಸಿದ. ಇಲ್ಲ, ನಿಜವಾಗಿಯೂ, ಅವರ ಗ್ರೇಸ್ ಹೇಳಿದರು, ನಾನು ನಿಮ್ಮ ಮೈಟಿನೆಸ್ನ ಕ್ಷಮೆಯನ್ನು ಬೇಡಬೇಕು, ಆದರೆ ಆ ವ್ಯಕ್ತಿಯನ್ನು ನೋಡಿ. ಮತ್ತು ಅವರು ಜ್ಯಾಕ್ ಕೆಚ್ ಅವರನ್ನು ತೋರಿಸಿದರು, ಅವರು ಅಪಶಕುನದ ಲೀಲೆಯೊಂದಿಗೆ ಪ್ರಶಂಸೆಗೆ ಉತ್ತರಿಸಿದರು. ಸರಿ, ನಾಯಕ ಉತ್ತರಿಸಿದ, ಅವನು ಒಬ್ಬ ಮನುಷ್ಯ ಮತ್ತು ಸಹೋದರನಲ್ಲವೇ? ಯಾವುದೇ ಹ್ಯಾಂಗ್ಮ್ಯಾನ್ ಸಿಗದಿದ್ದರೆ, ಶೆರಿಫ್ ತನ್ನ ಪಾತ್ರವನ್ನು ನಿರ್ವಹಿಸಬೇಕು ಎಂದು ನೀವು ಕಾನೂನು ರೂಪಿಸಿಲ್ಲವೇ? ಜ್ಯಾಕ್ ಕೆಚ್ ಗೌರವಾನ್ವಿತ ವ್ಯಕ್ತಿಯಾಗಿರಬಾರದು ಏಕೆ? ನನಗೆ ಅನಿಸುವುದಿಲ್ಲ, ಡ್ಯೂಕ್ ಹೇಳಿದರು, ಜೀವನದಲ್ಲಿ ಅವನ ಸ್ಥಾನಮಾನವನ್ನು ನಾನು ಆಕ್ಷೇಪಿಸುತ್ತೇನೆ, ನಿಮ್ಮ ಮೈಟಿನೆಸ್ನಂತಹ ದೈವಿಕ ತಿಳುವಳಿಕೆಗೆ, ಎಲ್ಲಾ ಪುರುಷರೂ ಸಮಾನರು ಎಂದು ಸಾಕಷ್ಟು ತಿಳಿದಿರುವುದರಿಂದ, ಆದರೆ ಸಾಮಾನ್ಯ ಹ್ಯಾಂಗ್ಮ್ಯಾನ್ನೊಂದಿಗೆ ಊಟ ಮಾಡಲು ನಮ್ಮನ್ನು ಕೇಳುವುದು. ಸಾಮಾನ್ಯ ಹ್ಯಾಂಗ್ಮ್ಯಾನ್, ಹರ್ಕ್ಯುಲಸ್ ಹೇಳಿದರು. ಹಾಗಾದರೆ ಏನು? ಆ ಸಹಾಯಕನಿಗೆ ತನ್ನ ಪ್ರಾಂಶುಪಾಲರ ಬಗ್ಗೆ ನಾಚಿಕೆಪಡುವ ಹಕ್ಕಿದೆಯೇ? ನೀವೆಲ್ಲರೂ ಮತ್ತು ಜ್ಯಾಕ್ ಕೆಚ್ ಅವರನ್ನು ಬೆಂಬಲಿಸುವ ಪ್ರತಿಯೊಬ್ಬರೂ ಅವನ ಸಹಚರರು. ಅವನ ಕಚೇರಿಯಲ್ಲಿ ಅವನನ್ನು ಮುಂದುವರಿಸುವ ನಿಮ್ಮಲ್ಲಿ ಅತ್ಯಂತ ಸುಂದರ ಮಹಿಳೆ ಸಹ ಜೀವಿಯನ್ನು ಕತ್ತು ಹಿಸುಕುವ ಕುಣಿಕೆಯನ್ನು ಬಿಗಿಗೊಳಿಸಲು ಕೈಚಾಚುತ್ತಾಳೆ. ಆಹ್! ಎಲ್ಲಾ ಮಹಿಳೆಯರು ಒಗ್ಗಟ್ಟಿನಿಂದ ಕಿರುಚಿದರು.
ಈಗ ನೀವು ಈ ಮನುಷ್ಯನ ಕಾರ್ಯಗಳಲ್ಲಿ ಭಾಗವಹಿಸುವಿಕೆಯನ್ನು ನಿಮ್ಮ ಸಾರ್ವಭೌಮನ ಮೇಲೆ ಹೇರುವುದು ತುಂಬಾ ಕೆಟ್ಟದ್ದಲ್ಲವೇ? ಹರ್ಕ್ಯುಲಸ್ ಮುಂದುವರಿಸಿದರು, ರಾಜಮನೆತನದ ಕೈಯನ್ನು ಅದರ ಸಹಿಯ ಮೂಲಕ ಮರಣದಂಡನೆಗೆ ಒತ್ತಾಯಿಸುವುದು, ಕಸಾಯಿಖಾನೆಯ ಕೆಲಸದಲ್ಲಿ ಪ್ರಾಥಮಿಕ ಮೊಬೈಲ್ ಆಗಲು ಒತ್ತಾಯಿಸುವುದು. ಅವರಿಗೆ ಉತ್ತರವಾಗಿ ಹೇಳಲು ಏನೂ ಇರಲಿಲ್ಲ. ಹೊರಹೋಗು, ಹರ್ಕ್ಯುಲಸ್ ಜ್ಯಾಕ್ ಕೆಚ್ಗೆ ಹೇಳಿದರು, ನಮಗೆ ಈಗ ನಿಮ್ಮ ಸಹವಾಸ ಸಾಕಾಗಿದೆ. ಸರಿ, ಒಳ್ಳೆಯ ಜನರೇ, ನೀವು ಏನು ಹೇಳುತ್ತೀರಿ? ಈ ಸೊಗಸಾದ, ಈ ಕ್ರಿಶ್ಚಿಯನ್ ಆಭರಣ, ಸೆಣಬಿನ ಕವಚದಿಂದ ರಾಜಮನೆತನವನ್ನು ಬಿಡುಗಡೆ ಮಾಡಲು ಮತ್ತು ಅದನ್ನು ನನ್ನ ವಶಕ್ಕೆ ನೀಡಲು ನೀವು ಒಪ್ಪುತ್ತೀರಾ? ಅವರು ಈಗ ಹರ್ಕ್ಯುಲಸ್ನ ವಾದಗಳ ಬಲವನ್ನು ನೋಡಿದರು, ಮತ್ತು ಸ್ವಲ್ಪ ಸಮಯದ ನಂತರ, ಜ್ಯಾಕ್ ಕೆಚ್ ಅವರ ಸೇವೆಗಳನ್ನು ಭವಿಷ್ಯದಲ್ಲಿ ನೀಡಲು ಮತ್ತು ಹಾಲ್ಟರ್ ಅನ್ನು ಶಾಶ್ವತವಾಗಿ ಬಳಸದಿರಲು ಸಂಸತ್ತಿನ ಕಾಯಿದೆಯನ್ನು ಅಂಗೀಕರಿಸಲಾಯಿತು, ಇದನ್ನು ಕಾರ್ಯನಿರ್ವಾಹಕ ಮುಖ್ಯಸ್ಥರು ಸಂತೋಷದಿಂದ ಹರ್ಕ್ಯುಲಸ್ ಅವರ ಕೈಗೆ ಒಪ್ಪಿಸಿದರು. ಅವರು ಪಂಚ್ಗೆ ಔಪಚಾರಿಕವಾಗಿ ಉಡುಗೊರೆಯಾಗಿ ನೀಡಿದರು, ಜ್ಯಾಕ್ ಕೆಚ್ ಅವರನ್ನು ಮರಣದಂಡನೆಯಲ್ಲಿ ಕಾನೂನುಬದ್ಧ ನರಹತ್ಯೆಯ ಮೇಲೆ ಅವರ ವಿಜಯದ ಸ್ಮರಣೆಯನ್ನು ಶಾಶ್ವತಗೊಳಿಸಲು.